ಅಲ್ಲಲೇ ಮಗಳು ಬಂದವಳೇನೋ ಪೆಸಲ್ ಮಾಡಿದ್ಯಾ, ಪೆಸಲ್ ಕೊಡ್ತೀಯ ಅಂತ ಬಂದ್ಬಿಟ್ರೆ ಇಲ್ಲಿ ಏನ್ ಪೆಸಲ್ ಗಿಸಲ್ ಏನ್ ಕೊಡಕ್ಕಿಲ್ವಾ ನೀನು? ಆ ಓಹೋ ಹಂಗೇನಿಯಾ ಹೋಗ್ ಜಯಮ್ಮ ಅಂತ ಕಳ್ಸಂಗಿದ್ದೀಗಲ್ಲ. ಏ ಎಲ್ಲನ ಉಂಟೆ ರಾತ್ರಿಗೆ ಬಾ. ಹ್ಞೂ ಸಾವಿಗೆ ಶಾನೆ ಒತ್ತಿರ್ಲಿಲ್ಲ ಕಣಮ್ಮಿ, ಎಷ್ಟು ಬೇಕೋ ಅಷ್ಟು ಒತ್ತಿದ್ದೆ ಅಷ್ಟೇನೇನಿಯ. ಹಂಗೆ ಎಲ್ಲ ಹಂಗೆ ಮಿಕ್ಸಿವ್ನಿ. ಹ್ಞೂ ಎಲ್ಲ ಕಾಯಲ್ಲೆಲ್ಲ ಐತೆ, ಬಿಸಿ ಬಿಸಿ ತಿನ್ಕೊಳ್ಳನಿ ಅಂತ ಹೇಳ್ಬಿಟ್ಟು ಸಂಜೆ ಕರೆದ್ಬಿಟ್ಟು ನಿಮಗೆ ಕೊಡನಿ ಅಂತ ಸುಮ್ಕದೆ. ಈಗ ನನ್ನ ಮಗಳು ಸಂಜೆ ಹೋಯ್ತಾಳ, ಮಗಂಗೆ ನಾಳೆಗೆ ಸ್ಕೂಲ್ ಐತಲ್ಲ ಅದಕ್ಕೆ ಸಂಜೆ ಹೋಯ್ತಾಳೆ. ಅದಕ್ಕೆ ಆಮೇಲೆ ಕರಿಯನ್ ಸಂಜೆ 4-5 ಗಂಟೆ ಮೇಲೆ ಕರಿಯನ್ ನಿನ್ನ ಅಂತ ಹೇಳ್ಬಿಟ್ಟು ಸುಮ್ಕದೆ. ಈಗ ಇವಾಗ ಬಂದು ಒಳಗಡೆ ಉಣ್ತಾ ಕುಂತವೆ <laughs> ಅದಕ್ಕೇನೇನೆ. ಹ್ಞೂ ಬಾ ಸಾಯಂಕಾಲ ಹಂಗೆ ಪಾರಿ ಎಲ್ಲನೂ ಕರ್ಕೊಂಬಿಟ್ ಬಾ. <laughs> ನೀನ್ ಕೊಡ್ದೆ ತಿಂತೀಯನೇ ಪದ್ದಿ, ನೀನ್ ಕೊಡ್ದೆ ಇತ್ತೀಯ, ನೀನ್ ಕೊಟ್ಟೆ ಕೊಡ್ತೀಯ ತಗ. ಹ್ಞೂ ಕೊಡ್ದೆ ಇನ್ನೇನು ಮಾಡ್ತೀಗ? ಹ್ಞೂ ಸರಿ <laughs> ಬತ್ತೀನಿ ಹೇಳು. ಅದು ನಿನ್ನ ಹತ್ರ ಏನೋ ಒಂದು ವಿಷಯ ಹೇಳ್ಬೇಕಿತ್ತು. ಏಳ್ ಜನ ಏನೋ ಕಾಸು ಕಿಸ್ಬೇಕಿತ್ತೆ? ಏ ಕಾಸು ಕಿಸ್ದೆಲ್ಲ ಅಲ್ಲ, ಅದಲ್ಲ, ಅದು ಏನು ಅಂದರೆ ನಿನ್ನ ಮಗಳು ಅಳಿಯ ಬ್ಯಾರೆ ಬೇರೆಯವ್ರಲ್ವೇ? ಹ್ಞೂ ಅವತ್ತೇ ಒಂದು ಕಿತ ಹೇಳಿದ್ನಲ್ಲ, ಡೈವರ್ಸ್ ಪೈವರ್ಸ್ ಏನು ಮಾಡ್ಕೊಂಡಿಲ್ಲ, ಆದರೆ ಒಸಿ ದೂರ ದೂರ ಅವ್ರೆ. ಹ್ಞೂ ಇವಳ ಮನೆ ಇವಳೆ ಬ್ಯಾರೆ ಮನೆ ಮಾಡ್ಕೊಂಡವಳೆ, ಅಲ್ಲಿ ಮಗ ಅಮ್ಮ ಅವರೆಲ್ಲನೂ ಬ್ಯಾರೆ ತಗವ್ರೆ. ಹ್ಞೂ ಯಾಕೆ? ಅದು ಯಾಕೂ ಇಲ್ಲ, ನೆನ್ನೆ ಮಾರಮ್ಮಿತ್ತಲ್ಲವ ನಮ್ಮೂರು, ಅದೇ ನಮ್ಮ ವಾರ್ಗಿತ್ತಿ ಅವ್ರ ಊರಾಗಿತ್ತಲ್ಲ, ಹೋಗಿದ್ದೆ. ಆವಾಗ ನೀನು ಅಳಿಯ ಅದೇ ಅಲ್ಲಿ ಕ್ಯಾಂಪಿ ಅಂತವಳಲ್ಲ, ಆ ಕ್ಯಾಂಪಿ ಏನು ಕಿಸ್ಕೊಂಡು ಕಿಸ್ಕೊಂಡು ಉಳ್ಕೊಂಡು ಉಳ್ಕೊಂಡು ಮಾತಾಡ್ತಿದ್ಲಮ್ಮ ನೀನು ಅಳಿಯನ್ ಜೊತೆ. ಹ್ಞೂ ಅವಳು ಮೊದಲೇ ಸರಿ ಇಲ್ಲ, ಸಿಕ್ಕಿರೋ ಗಂಡಸ್ರುಗಳ್ನೆಲ್ಲನೂ ಬುಟ್ಟಿಗೆ ಹಾಕೊಂಡು ದುಡ್ಡು ಕಿತ್ಕೊಂಡು ಮುಂಡ ಮುಚ್ಚೋದೆ ಕೆಲಸ ತಾನೇ ಅವಳಿಗೆ. ಅವಳ ಕಣ್ಣು ಬಿದ್ದೈತಿ ಅಂತ ಅನ್ನಿಸ್ತು. ಇಲ್ಲ ಆಗಲೇ ಜೊತೆಯಾಗಿ ಅವರು ಏನು ಕತಿಯೋ ನಾ ಕಾಣೆ. ಈ ಗಂಡಸ್ರು ಎಂಡ್ರುಗಳ್ನ ಬಿಟ್ಟೇನು ಶಾನೆ ದಿನ ಇದ್ಬಿಡ್ತಾರೆ, ಹಿಂಗೆ ಅಂತೀನಿ ಅಂತ ಬೇಜಾರು ಮಾಡ್ಕೊಬೇಡ ಕಣ್ಪದಿ. ನಾಯಿಗಳು ಇದ್ದಂಗೆ ಹೋಯ್ತಿರ್ತಾರೆ. ಹ್ಞೂ ಬ್ಯಾರೆ ಹೆಂಗಸ್ರ ಜೊತೆ ಸುಮ್ಕೆನೇನಿಯ. ಅದ್ರಾಗೂ ನುಲ್ಕೊಂಡು ಹೆಂಗಸ್ರ ಮ್ಯಾಲ್ ಮ್ಯಾಲ್ ಬಿದ್ದು ಹೋಗ್ಬಿಟ್ರೆ ಯಾರು ಇರ್ತಾರೆ ಅವಳು, ಹೋಗೇ ಹೋಯ್ತಾರೆ ತಾನೇ. ಹ್ಞೂ ಅದಕ್ಕೆ ನಾನು ಹೇಳ್ತಿರೋದು ಕೇಳಿಸ್ಕೊವಸಿ. ಅದು ಸುಮ್ಕೆ ನಿನ್ನ ಮಗಳಿಗೆ ನಿನ್ನ ಮಗಳಿಗೆ ಏಳು ಗಂಡನ ಜೊತೆ ಹೊಸಿ ಸಂದಾಕಿರುವಂತ ಸಂಸಾರ ಕಳ್ಕೊಂಡ್ಮೇಲೆ ಸಿಗಕ್ಕಿಲ್ಲ. ಹೌದೇ, ನಂಗೆ ಗೊತ್ತೇ ಇರಲಿಲ್ಲ. ಆ ಕೆಂಪಿ ನೋಡಮ್ಮ, ಯಾವ ವಯಸ್ಸು ಹುಡುಗರ್ನು ಬಿಡಕ್ಕಿಲ್ಲ. ನನ್ನ ಅಳಿಯ ಏನು ಹೇಳಕ್ಕಾಗಲ್ಲ, ಏನು ಒಳ್ಳೇನು ಸಾಚ ಅಂತ ನಾನೇನು ಹೇಳಕ್ಕಿಲ್ಲ. ಗಂಡಸ್ರುಗಳೆಲ್ಲ ಒಂದೇ ನೆನೆಯ, ಬಿಟ್ರೆ ಇನ್ನೊಬ್ರು ಸಿಗ್ತಾರೆ ಅಂತ ಹೇಳ್ಬಿಟ್ಟು ಅದು ಇದು ಅಂತ ಮಾಡೋದೇ ನೆನೆಯ ಕೆಲಸ ಬಿಡು. ಬೋಲು ಕಂತ್ರಿ ನನ್ನ ಮಕ್ಕಳು, ಕಂತ್ರಿ ಕೆಲಸ ನೆನೆಯ ಎಲ್ಲನೂ ಮಾಡೋದು. ಹ್ಞೂ ನೋಡೋಣ ಬಿಡು, ಬೇರೆ ಏನಾದ್ರೂ ನನ್ನ ಮಗಳಿಗೋಸಿ ಬುದ್ಧಿ ಹೇಳಿ ಏನೋ ಒಂದು ಐಡಿಯಾ ಮಾಡ್ತೀನಿ. ಹೇಳಿದ್ದು ಒಳ್ಳೇದೇ ಆಯ್ತವ, ನೀನು ಹೇಳಿಲ್ಲ ಅಂದಿದ್ರೆ ನಮಗೂ ಗೊತ್ತಾಯ್ತಿರ್ಲಿಲ್ಲ ಎಲ್ಲನೂ. ಆ ಕ್ಯಾಂಪಿ ಬೊಲ್ ಕಿತ್ತೋದಳು ಬಾ, ಕಿತ್ತೋದಳು. ಹಾಂ ಅವಳೇನು ಉದ್ಧಾರ ಆಯ್ತಾಳ, ನನ್ನ ಸೌತಿ ಉದ್ಧಾರ ಆಗಕ್ಕಿಲ್ಲ ಅವಳು. ಥೂ, ಎಷ್ಟು ಜನ ನಾಳು ಮಾಡ್ತಾಳೆ ಏನೋ ತಗ. ನಮ್ಮೂರವ್ರನ್ನೂ ಬಿಡಲ್ಲ, ಕಂಡರೂರವ್ರನ್ನೂ ಬಿಡಕ್ಕಿಲ್ಲ ಅನ್ನಂಗಾಯ್ತು. ಹ್ಞೂ ವಯಸ್ಸು ಪಯಸ್ಸು ನೋಡಕ್ಕಿಲ್ಲ ನೋಡು. ಬಿಡು ಜಯಮ್ಮ, ನನ್ನ ಮಗಳಿಗೋಸಿ ಬುದ್ಧಿ ಹೇಳ್ತೀನಿ. ಹ್ಞೂ ಸಂಜೆ ಹಂಗೆ ಬಂದ್ಬಿಡುವ. ಸರಿ ಆಯ್ತು, ಸಂಜೆ ಪಾರಕ್ಕ ಜಯಕ್ಕನ್ ಕರ್ಕೊಂಬಿಟ್ಟು ಬರ್ತೀನಿ, ನಾವೇ ಮಾಡ್ಕೊಂಡು ನಾವೇ ತಿನ್ನೋಣ ಹೇಳು. ಇನ್ನೇನು ಪಾಕ ಕಡಲೆ ಹಿಟ್ಟು ಹುಚ್ಚೆಳ್ಳೆಲ್ಲ ರೆಡಿ ಆಗೈತಲ್ಲ, ಇನ್ನೇನು ಹಿಟ್ಟು ತೊಳಸಿ ಇದು ಒತ್ಕೊಳತಾನೆ ಮಾಡ್ಕೊಳ್ಳ ನೀನು. ಸರಿ ನಾನು ಒಯ್ತೀನಿ. ಹ್ಞೂ ಸರಿ ಆಯ್ತು. ಪುಟ್ಟಿ ಪುಟ್ಟಿ.
ಏನಮ್ಮ?
ವಿಹಾನ್ ಏನ್ ಮಾಡ್ತಾವನೆ?
ಈಗ ಅಪ್ಪನ ಜೊತೆ ಆಟ ಆಡ್ತಾವ್ನಿ. ಇವಾಗ ತಿನ್ನಲ್ಲ, ಸಾಗೆ ತಿನ್ನಿಸ್ದೆ, ತಿಂದ್ಬಿಟ್ಟು ಈಗ ಆಟ ಆಡ್ತಾವ್ನಿ.
ಓ ಹೌದಾ, ಆಟಾಡ್ಲಿ ಬೈಲಿ ಹೊಲ್ತಕ್ ಹೋಗ್ಬಿಟ್ಟು ಬರೋಣ ಒಂದ್ ಹೆಜ್ಜೆ.
ಏ ಈ ಬಿಸಿಲಿನಾಗ ಯಾರು ಬರ್ತಾರೆ ಹೋಗಮ್ಮ, ಸಂಜೆ ತಿರು ವಾಪಸ್ ಹೋಗ್ಬೇಕು ಊರಿಗೆ, ತಿರುಗ್ಲ ತಡ ಆಯ್ತದೆ.
ಏನಿಲ್ಲ ಬಾ, ಹಂಗೆ ಒಂದ್ ಎಳ್ನೀರ್ ಕುಡಿದ್ಬಿಟ್ಟು ಹಂಗೆ ಬರಿವಂತೆ. ವಿಹಾನ್ ಇಲ್ಲೇ ಇರ್ಲಿ ಬಾ, ನಾವು ಹೋಗ್ಬಿಟ್ಟು ಹಂಗೇನಿಯ ಹಂಗೆ ಒಂದ್ ಹೆಜ್ಜೆ ಹೋಗ್ಬಿಟ್ಟು ಬರೋಣ ಬಾ.
ಹ್ಞೂ ಸರಿ ಆಯ್ತು ಬಾಮ.
ಅಮ್ಮಿ, ಅದು ಏನೋ ಮೊನ್ನೆ ಅಂತಿದ್ದೆ, ನನ್ನ ಗಂಡ ಬ್ಯಾರೆ ಮದುವೆ ಮಾಡ್ಕೊಳಕ್ ಹೊಂಟವ್ನಿ ಹಂಗೆ ಹಿಂಗೆ ಅಂತ ಹೇಳ್ತಿದ್ದಲ್ಲ, ನಾನೇ ಸುಮ್ಕೆ ತಡದೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು.
ಹ್ಞೂ ಕಣಮ್ಮ, ಕ್ಯಾಕರ್ಸ್ ಮಕ್ಕೋಗ್ಬಿಟ್ಟು ಬಂದಿವ್ನಿ. ಇನ್ನೊಂದು ಕಿತ ಏನಾರ ಹೋಗ್ಬಿಟ್ಟೆ ಅಂದ್ರೆ ಗ್ರಾಚಾರ ಬುಡಿಸ್ಬಿಡ್ತೀನಿ ಮಗನೇ ಅಂತ ಹೇಳ್ಬಿಟ್ಟು ಕ್ಯಾಕರ್ಸ್ ಮಕ್ಕೋಗ್ಬಿಟ್ಟು ಬಂದಿವ್ನಿ. ಹ್ಞೂ ನೆಟ್ಟಗೆ ಮಗನ್ ನೋಡ್ಕೊಳಕ್ ಯೋಗ್ಯತೆ ಇಲ್ಲ, ಹೆಂಡತಿ ನೋಡ್ಕೊಳಕ್ ಯೋಗ್ಯತೆ ಇಲ್ಲ, ಇನ್ನೊಂದು ಮದುವೆ ಆಯ್ತು ನಂತ ಇನ್ನೊಂದು ಮದುವೆ ಯಾರಮ್ಮ ಸಹಿಸ್ಕತ್ತಾರೆ? ಅದಕ್ಕೆ ಕ್ಯಾಕರ್ಸ್ ಮಕ್ಕೋಗ್ಬಿಟ್ಟು ಬಂದೆ. ಲೋಪರ್ ನನ್ನ ಮಗ ಇಂಥ ಕೆಲಸನ ಮಾಡೋದು.
ನೋಡಮ್ಮಿ ಪುಟಿ, ನೋಡು, ಗಂಡ ನಿನ್ ಜೊತೆಗೆ ಇರ್ಸ್ಕೊಂಡಿದ್ದಂಗೆ ಗಂಡನ್ನ ಎಲ್ಲೋ ಕಂಡರ್ ಮನೆಗೆ ಬಿಟ್ಬಿಟ್ಟು ನನ್ನ ಗಂಡ ಬ್ಯಾರೆ ಮದುವೆ ಆಗ್ಬಾರ್ದು, ನನ್ನ ಗಂಡ ಬ್ಯಾರೆ ಹೆಂಗಸ್ರ ಜೊತೆ ಹೋಗ್ಬಾರ್ದು, ನನ್ನ ಗಂಡ ಹಂಗೆ ಮಾಡಬಾರ್ದು, ನನ್ನ ಗಂಡ ಹಿಂಗೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನೀನು ಅದೇನೋ ಅಂತಾರಲ್ಲ, ಕುಂತ್ಕೊಂಡ್ರೆ ನಿನ್ನ ಮನೆಗೆ ನೀನು ಆಯ್ತದ. ನೋಡಮ್ಮಿ, ನೀನು ಏನು ಮಾಡ್ತೀಗೋ ಏನು ಬಿಡ್ತೀಗೋ ಅದೆಲ್ಲ ಗೊತ್ತಿಲ್ಲ, ಗಂಡನ್ ಕರ್ಕೊಬಿಟ್ಟು ಬಂದು ಮನೆಗೆ ಇಟ್ಕೋಬೇಕು ನೀನು. ಗಂಡನ್ ಕರ್ಕೊಂಬಂದು ಮನೆ ಇಟ್ಕೊಂಡು ಸಂಸಾರ ಮಾಡಿದ್ರೆ ತಾನೇ ಅದು ಒಂದು ಸಂಸಾರ, ಅದು ಒಂದು ಇದು ಅಂತ ಆಗೋದು. ಇಲ್ಲ ಅಂತ ಹೇಳಿದ್ರೆ ಹೆಂಗಾಯ್ತದೆ ಹೇಳು ನೀನೇನಿಯ. ನೋಡು, ನಾನು ಹಿಂಗೆ ಅಂತೀನಿ ಅಂತ ಹೇಳ್ಬಿಟ್ಟು ನೀನು ಬೇಜಾರು ಮಾಡ್ಕೋಬೇಡ. ಹಿಂಗೆಲ್ಲ ಮಾತಾಡ್ತದಲ್ಲ ನಮ್ಮಮ್ಮ, ಇದೇನು ಹಿಂಗೆ ಮಾತಾಡ್ತದೆ ಅಂತ ಹೇಳ್ಬಿಟ್ಟು. ಈ ಗಂಡಸ್ರು ಎಲ್ಲನೂ ಅಷ್ಟೇ ನೀನು ಹಿಂಗೆ ನಿನ್ನ ಗಂಡನ ದೂರ ಇಕ್ಕಿದ್ದು, ನಿನ್ನ ಗಂಡ ಇನ್ನೊಂದು ವರ್ಷ ಗಂಟ ನೋಡಿದ್ರೆ ಹೆಚ್ಚು ನೋಡ್ತಾನೆ, ನೀನು ಮದುವೆ ಮಾಡ್ಕೊಳಕ್ ಬಿಡಕ್ಕಿಲ್ಲ ಅಂತಂದ್ರೆ ಸರಿ ಬೇಡ ಬಿಡು, ತಾಳಿನೇ ಕಟ್ಟಕ್ಕಿಲ್ಲ ಅಂತ ಹೇಳ್ಬಿಟ್ಟು ಯಾವಳನ್ನ ಇನ್ನೊಬ್ಬನ ಇಕ್ಕೊಂಡು ಇನ್ನೊಬ್ಳನ್ನ ಇಕ್ಕೊಂಡು ಮನೆ ಮಾಡ್ಕೊಂಡು ನೆಮ್ಮದಿಯಾಗಿರ್ತಾನೆ. ಅವಾಗ ನೀನು ಮಣ್ಣೈಕೋಬೇಕಾಯ್ತದೆ ಬಾಯಿಗೆ.
ಇದೇನಮ್ಮ ಹಿಂಗೆ ಹೇಳ್ತೀಯಾ?
ಅಯ್ಯೋ ವಾಸ್ತವನೇ ಹೇಳ್ದೆ ಕಣವ, ಲೋಕ ರೂಢಿ ನಡೀತಿರೋದೇ ಇದೇನೇನೆ. ಎಷ್ಟ್ ದಿನ ಅಂತ ಗಂಡ ಎಂಡ್ರನ್ ಬಿಟ್ಬಿಟ್ಟಿರ್ತಾನೆ, ನೀನೇ ಹೇಳು. ಅವನೇನ್ ಗಂಡ್ಸಲ್ವಾ? ನೀನು ಹೇಳ್ದಂಗೆ ಕೇಳ್ಕೊಂಡು ಇದ್ರು ಮನೆಗಿರಿಸ್ಕೋಬೇಕು, ಇದ್ರು ಅದ್ ಬಿಟ್ಬಿಟ್ಟು ನೀನು ಹಿಂಗು ಹಂಗು ಅಂತ ಹೇಳ್ಬಿಟ್ಟು ದೂರ ಮಾಡೋಗ್ಬಿಟ್ಟು ಗಂಡನ ನೀನು ಹಂಗಿರ್ಬೇಕು ಹಿಂಗಿರ್ಬೇಕು, ನೀನು ಇನ್ನೊಂದು ಮದುವೆ ಆಗ್ಬಾರ್ದು ಅಂದ್ರೆ ಯಾರನ್ನ ಮೆಟ್ನಾಗ ಹೊಡಿಯಕ್ಕಿಲ್ವ ಹೇಳು ನಿನ್ಗೆ. ನೋಡಮ್ಮಿ ಪುಟ್ಟಿ, ಬುಡೋದಾದ್ರೆ ಬಿಟ್ಬಿಡು ಗಂಡನ್, ಡೈವರ್ಸ್ ಪೈವರ್ಸ್ ತಕೊಂಡ್ ಬಿಟ್ಬಿಡು, ಇಲ್ವಾ ಗಂಡನ್ ಕರ್ಕೊಬಿಟ್ಟು ಬಂದು ಮನೆಗೆ ಮಾಡಿಕ. ಅಷ್ಟು ಬಿಟ್ಬಿಟ್ಟು ನೀನು ಅವತಾರ ಮಾಡ್ಕೊಂಡು ಇಲ್ಲ ನನ್ನ ಗಂಡನ್ ದೂರ ಇಕ್ಬಿಡ್ತೀನಿ, ಅದೆಲ್ಲ ಆಗ್ದಿರೋ ಕೆಲಸ ನೀನು ಮಾಡ್ತೀರಾ ಸರಿನಾ? ಬಿಟ್ರೆ ಬಿಟ್ಬಿಡ್ಬೇಕು ಗಂಡನ್ನ, ಇಲ್ಲ ಮೂರ್ವಾದಿನ ಕರ್ಕೊಬಿಟ್ಟು ಬಂದು ಮನೆಗೆ ಇಕ್ಕೋಬೇಕು. ಎರಡೂ ಮಾಡ್ಲಿಲ್ಲ ಅಂತಂದ್ರೆ ಹೆಂಗೆ ಹೇಳು ನೀನೇ ಹೇಳು, ಹೆಂಗೆ ಅಂತ ಹೇಳಿ. ಎಷ್ಟು ಹೇಳಿದ್ರು ಅಷ್ಟೇ ನಿನಗೆ ಹೇಳಿದೆಲ್ಲ ಕೇಳಕ್ಕಿಲ್ಲ ನೀನಂತೂ ನನ್ವೆ. ನಿಂಗೆ ಇವಾಗ ಗೊತ್ತಾಗಕ್ಕಿಲ್ಲ, ಗೊತ್ತಾಯ್ತದೆ ಒಂದು ಟೈಮಾಗ ನಿಂಗೆ ಸರಿಯಾಗಿ ಗೊತ್ತಾಯ್ತದೆ. ಆವಾಗ ನೀನು ಪಶ್ಚಾತ್ತಾಪ ಪಟ್ಕೊಂಡು ಕುಂತ್ಕತ್ತೀಯ. ಅದ್ರ ಬದಲು ಈಗ ನಾನು ಏನು ಕೇಳ್ತಾ ಇದ್ದೀನಿ, ನಮ್ಮಮ್ಮ ಯಾಕೆ ಹೋಗುತ್ತೆ ಬುದ್ಧಿ ಹೇಳ್ತಾವಳೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದು ಕಲಿಯೇ. ಈಗ ಜಯಂ ಬಂದಿದ್ಲು, ಹೇಳಿದ್ಲು, ಆ ಕೆಂಪಿ ಅವಳಲ್ಲ ನಿಂಗೂ ಗೊತ್ತಲ್ಲ ಕಿತ್ತೋದೋಳು, ಅವಳು ಆಗ್ಲೇ ನಿನ್ನ ಗಂಡನ ನೈಸ್ ಮಾಡ್ಕೊಂಡು ಮಾತಾಡ್ಸ್ಕೊಂಡು ಹೋಯ್ತಿದ್ಲಂತೆ. ನಿನ್ನ ಗಂಡನು ಕಿಸ್ಕೊಂಡು ಇಹಿಹಿ ಅಂತ ಮಾತು ಬೇರೆ ಆಡ್ತಾ ಇದ್ನಂತೆ. ಹಾ, ಅದೆಲ್ಲ ಬೇಕಾ? ನೀನೇ ಯೋಚನೆ ಮಾಡು, ಎಲ್ಲ ಬೇಕಾ ನಿಂಗೆ?
ನೋಡು, ಇದೆಲ್ಲ ಆಗ್ದಿರೋ ಕೆಲಸ. ಸುಮ್ಕೆ ನೀನು ನೀನು ಅದೇನೋ ಅಂತಾರಲ್ಲ, ಯೋಚನೆ ಮಾಡ್ಕೊಂಡು ಅದು ಮಾಡ್ಕೊಂಡು ಇದು ಮಾಡ್ಕೊಂಡು ಕುಂತ್ಕೊಳ್ಳೋದಕ್ಕೆ ನಾಳೆ ಯಾವಳೋ ನಿನ್ನ ಗಂಡನ ಹೊಲಸ್ಕೊಂಡು ಕರ್ಕೊಂಡು ಹೋದ್ಮೇಲೆ ನೋಡು ಬಿದ್ದಿನ ನಿಂತ್ಕೊಂಡು ಬಾಯ್ ಬಡ್ಕತ್ತೀಗ ನೀನು ಹೇಳು. ಹಾಂ, ಆಗ್ದಿರೋ ಕೆಲಸ ಅದೆಲ್ಲನೂ. ಮುರುವ ದಿನಾಗ ನಾನು ಹೇಳ್ದಂಗೆ ಕೇಳು. ಗಂಡನ ಕರ್ಕೊಬಿಟ್ಟು ಬಂದು ಮನೆಗಿರ್ಸ್ಕೊಂಡು ಒಡ್ದು ಬಡ್ದು ಸರ್ ಮಾಡ್ಕೊಂಡು ಇಟ್ಕ ನೀನೇನೆ. ಇಲ್ಲ ಹೋದಂಗೆ ಹೋಗ್ಲಿ ಕಣಮ್ಮ, ಅವ್ನೇನು ನನಗೆ ಬೇಕಿಲ್ಲ ಅಂದರೆ ಡೈವರ್ಸ್ ಪೈವರ್ಸ್ ತಗೊಬಿಟ್ಟು ಊರು ಬಿಟ್ಬಿಟ್ಟು ಬೇರೆ ಕಡೆ ಹೋಗಿ ಜೀವನ ಮಾಡು. ಎರಡೇ ಇರೋದು ನಿನ್ಗಂತೂ. ನಿನ್ನ ತಾಯಿಯಾಗಿ ನಾನು ಇನ್ನೇನು ಹೇಳೋಕ್ಕಾಗಕ್ಕಿಲ್ಲ. ಆದ್ರೇನೆ ನೋಡು, ಗಂಡ ಬಿಟ್ಟಿರೋ ಹೆಣ್ಣ ಹೆಂಗ್ ನೋಡ್ತದ ನಮ್ಮ ಸೊಸೈಟಿ ಅಂತ ಹೇಳಿದ್ರೆ ತುಂಬ ಕೆಟ್ಟದಾಗ ನೋಡ್ತದೆ. ಯೋಚನೆ ಮಾಡು.
ಹ್ಞೂ ಸರಿ ಕಣಮ್ಮ, ಆಯಿತು.
ಸರಿ ಕಣಮ್ಮ ಅಂತೆಲ್ಲ ಮಾಡು. ಅಮ್ಮ ಯಾನ ಬದುಕ್ತಿರೋ ಸೊಸೈಟಿನಾಗೆ ಗಂಡ ಬಿಟ್ಬಿಟ್ಟು ಅವಳೆ ಅಂದ್ರೆ ಯಾವನ್ ಬೊತ್ತಾವನು ಯಾವನ್ ಒಯ್ತಾವನು. ನೀನ್ ಕಷ್ಟಪಟ್ಟು ದುಡಿದ್ರು ನಮ್ಮ ಜನ ಹೆಂಗ್ ಮಾತಾಡ್ತಾರೆ, ಯಾವನ್ನೋ ಇಕ್ಕಂಡವನೇ ಇಕ್ಕಂಡವಳೆ ಅನ್ನಿಸ್ತದೆ ಹೇಳು. ಅದಕ್ಕೆ ದುಡ್ಡು ದುಡ್ಡೆಲ್ಲ ಗೊತ್ತೈತೆ. ಇವೆಲ್ಲ ಮಾತುಗಳು ಬೇಕಾ ನಿಂಗೆ? ನಾವು ಬದುಕಿರೋ ಸೊಸೈಟಿನಾಗೆ ಇಲ್ಲ ಎತ್ತನ ದೂರ ಹೊಂಟೋಗ್ಬಿಡು, ಪಾರಿನ್ಗೆ ಹೋಯ್ತೀನಿ ಅಂದ್ರೆ ಹೊಂಟೋಗ್ಬಿಡು, ಇಲ್ಲ ಗಂಡನ್ ಕರ್ಕೊಬಿಟ್ಟು ಬಂದು ಮನೆಗೆ ಇಕ್ಕ. ನಿನಗೆ ಬಿಟ್ಟಿದ್ದು ಕಣವ, ಸರಿನಾ? ತಿರುಗೆಲ್ಲ ಆದ್ಮೇಲೆ ಅಮ್ಮ ಹಂಗಾಯ್ತು ಅಮ್ಮ ಹಿಂಗಾಯ್ತು, ಅವೆಲ್ಲ ನಮ್ಗೇನು ಬೇಕಿಲ್ಲ. ಹಿಂಗಾಯ್ತಮ್ಮ ಹಂಗಾಯ್ತಮ್ಮ ಅನ್ನೋದೆಲ್ಲನೂ ಈಗ ಆಯ್ತಾ, ಆಗಿದ್ದಾಯ್ತು, ಮುಟ್ಬಿಡ್ಬೇಕು. ಹೇಳಷ್ಟು ಹೇಳಿದೀನಿ ಕಣಮ್ಮಿ, ಇದ್ರ ಮ್ಯಾಲೆ ನಿನ್ನ ಹಣೆ ಬರಹ ನಿನ್ನ ಇಷ್ಟ ಅಷ್ಟೇನೇನೆ. ಆ ಕ್ಯಾಂಪಿ ಸರಿ ಇಲ್ಲ, ಆ ಕ್ಯಾಂಪಿ ಬಲ್ಗೊಂದ್ಸಲ ಬಿದ್ಬಿಟ್ರೆ ಮುಂಡ ಮೋಚ್ಬಿಡ್ತಾಳೆ ಎಲ್ಲನೂ. ನೀಟಾಗಿ ಕಿತ್ಕೊಂಡು ನಾಮ ಹಾಕ್ಬಿಟ್ಟು ಕಳ್ಸೋದು ನಿನ್ನ ಗಂಡನ್ನ. ಅಲ್ಲಿ ಗಂಟನೂ ಕಳ್ಸಕ್ಕಿಲ್ಲ. ಮಂತಾಗೆಲ್ಲ ನಿಮ್ಮ ಅಪ್ಪಿತ್ತಲ್ಲ, ಯಾಕೆ ಮಾತಾಡಬೇಕು ಅಂತ ಮಾತಾಡಲಿಲ್ಲ. ವಿಹಾನ್ ಇದ್ನಲ್ಲ, ಅದಕ್ಕೆ ತೋಟಕ್ಕೆ ಕರ್ಕೊಬಿಟ್ಟು ಬಂದಿದ್ದು. ತೋಟದಾಗನ ಮಾತಾಡಿದ್ರೆ ಯಾರು ಕೇಳಿಸ್ಕೊಳಕ್ಕಿಲ್ಲ ಅಂತ ಹೇಳಿ ಉಗುತ್ ಬುದ್ಧಿ ಹೇಳೋಣ ಅಂತ ಕರ್ಕೊಂಬಂದೆ.
ಸರಿ ಕಣಮ್ಮ, ಆಯ್ತು ಹೇಳು. ಏನೋ ನಾನೇನೋ ಒಂದು ಮಾಡ್ತೀನಿ, ಯೋಚನೆ ಮಾಡ್ತೀನಿ ಮನ್ಗೋಗಿ. ಸರಿ ಹೇಳು.
ಸರಿ ಬಾ, ಟೇಮ್ ಆಯ್ತದೆ, ಹೋಗನ್ ಮಂತಕ್ಕೆ.